ಏನಯ್ಯ ನಿನ್ನ ಕಥೆ? ಈಗ ಉಂಟೇನಪ್ಪ? ನಾನು ಹೀಗೆಲ್ಲ ಹೆದರ್ತಿರ್ಲಿಲ್ಲ. ಯಾರ ಮೇಲೆ ಹೋಗಿ ಆ ಹುಡುಗಿ ಪಕ್ಕದಲ್ಲಿ ಕೂತ್ಕೋ. ಆ ಹುಡುಗಿ ಪಕ್ಕದಲ್ಲಿ ಕೂತ್ಕೋ. ಮುಂದಕ್ಕೂ ನಾನೇ ಹೇಳ್ಕೊಡ್ಬೇಕಾ?
ಪರವಾಗಿಲ್ಲ, ಹೇಳಿ ಸರ್.
ಎಲ್ಲದಕ್ಕೂ ಮುಂಚೆ ಬಾಗಿಲಿಗೆ ಮಾತ್ರ ಬೋಲ್ಟ್ ಹಾಕೊಳ್ಳೋದನ್ನು ಮರಿಬೇಡಿ.
ಸರಿ ಸರ್.
ಯಾಕಂದ್ರೆ ನನ್ನ ಪ್ರಥಮ ರಾತ್ರಿಯಲ್ಲೂ ನಾನು ಇದೇ ಮಿಸ್ಟೇಕ್ ಮಾಡಿಬಿಟ್ಟಿದ್ದೆ. ಪುಣ್ಯ, ನಮ್ಮ ಮತ್ತೆ ಬಾಗಿಲು ತೆಗಿಲಿಲ್ಲ ಅನ್ನು.
ಆಮೇಲೆ
ಆಮೇಲೇನು, ಬೆಸ್ಟ್ ಆಫ್ ಲಕ್.
ಕ್ಷಮಿಸಿ, ಅಭಿನಯ ಮಾಡಕ್ ಹೋಗಿ ಏನೇನೋ ಆಗ್ತಾ ಇದೆ. ದಯವಿಟ್ಟು ನನ್ನ ಕೆಲಸದಿಂದ ತೆಗೆದಾಕ್ಬೇಡಿ.
ಹಾಗೇನಿಲ್ಲ, ನಾವಿಬ್ರು ಹೀಗೆ ಒಂದಾಗ್ಬೇಕು ಅಂತಿತ್ತೋ ಏನೋ. ನಾನಿನ್ನು ಅಭಿನಯಿಸ್ಲಾರೆ, ನೀವು ನನ್ನವರು.
ಅನಿತಾ ಅವರೇ,
Ani, you are mine.
ಋಣಾನುಬಂಧ ಅಂದ್ರೆ ಇದೇನಾ? ನಿಜವಾಗ್ಲೂ ನಾನು ಪುಣ್ಯವಂತ.
ಏ
Good morning. Welcome to our new managing director. ನಿಮ್ಮನ್ನ ಒಂದುಗೂಡಿಸಿದ್ದು ಅಮೂಲ್ಯವಾದ ಈ ಟೈಪ್ ರೈಟರ್. ಆ ಸವಿನೆನಪಿನ ಕಾಣಿಕೆಯಾಗಿ ಈ ಟೈಪ್ ರೈಟರು ಯಾವಾಗಲೂ ನಿಮ್ಮ ಜೊತೆಲಿ ಇರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಈಗಲಾದ್ರೂ ಟೈಪಿಂಗ್ ಕಲಿಯೋ.
Thank you.
ತಾತ, ಏರ್ಪೋರ್ಟಿಗೆ ಟೈಮ್ ಆಯ್ತು.
ಈ ಪ್ಲೇನ್ ಮಿಸ್ ಆದ್ರೆ ಇನ್ನೊಂದ್ರಲ್ಲಿ ಹೋಗ್ತೀನಿ, ಆದ್ರೆ ನಾನೀಗ ಮಾಡ್ಬೇಕಾಗಿರೋದನ್ನ ಮಿಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ನಮ್ಮ ಫ್ಯಾಮಿಲಿ ಲಾಯರ್ ಬರ್ಲಿಲ್ವಲ್ಲ?
ಕ್ಷಮಿಸ್ಬೇಕು, ಸ್ವಲ್ಪ ತಡವಾಯ್ತು.
ಓ, ಚಿಂತೆ ಇಲ್ಲ ಶ್ರೀಕಂಠಯ್ಯ, ಬನ್ನಿ. ಎಲ್ಲಿ ಪತ್ರ ಕೊಡಿ.
ಅನಿತಾ ಅವ್ರೆ, ನಿಮ್ ತಾತ ಅವರು ತಮ್ಮ ಆಸ್ತಿ, ತಮ್ಮ ಕಂಪನಿ ಆಸ್ತಿ ಎಲ್ಲ ನಿಮ್ಮ ಹೆಸರಿಗೆ ಬರ್ದ್ಬಿಟ್ಟಿದಾರಮ್ಮ.
ಏನಯ್ಯ, ಎಲ್ಲ ಆಸ್ತಿನೂ ಅನಿತಾಗೆ ಬರೆದು ಬಿಟ್ಟೆ ಅಂತ ಅಸಮಾಧಾನ ಮಾಡ್ಕೋಬೇಡ.
ಛೇ, ಎಲ್ಲಾದ್ರೂ ಉಂಟೆ ತಾತ. ನಿಮ್ಮ ಆಸ್ತಿ ನಿಮ್ಮ ಮೊಮ್ಮಗಳಿಗೆ ಕೊಟ್ಟಿದ್ದೆ ನ್ಯಾಯವಾಗಿದೆ. ಅನಿತಾ ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ.
ನಿಮ್ಮ ಅಭಿನಯ ಮುಗೀತು, ಇನ್ನು ಅನುಭವಿಸಿ ಸಂಸಾರ ಸುಖಾನ.
ತಾತ.
ಏನಮ್ಮ, ನನ್ನ ಕಣ್ಣಿಗೆ ಮಣ್ಣೆರ್ಚಬೇಕು ಅಂತ ನೋಡಿದೀಯಾ? ನಿನ್ ನೋಡ್ದಾಗ್ಲೇ ನನಗೆ ಗೊತ್ತು ನಿನಗಿನ್ನೂ ಮದುವೆ ಆಗ್ಲಿಲ್ಲ ಅಂತ. <laughs> ಇವನ್ ನೋಡ್ದಾಗ್ಲೇ ಅಂದ್ಕೊಂಡೆ ಇವನೇ ನಿನಗೆ ಸರಿಯಾದ ಗಂಡ ಅಂತ. ಅಂತೂ ನಾನೇ ನಿಮ್ಮ ಮದುವೆನ ಮಾಡಿಸ್ಬೇಕಾಯ್ತು. ಈ ಮುದುಕ ದೊಡ್ಡ ಅಲ್ಲ, ಓಲ್ಡ್ is gold.
ಒಪ್ಕೊಂಡೆ ತಾತ, ಒಪ್ಕೊಂಡೆ.
<laughs> ದೇವರು ಒಳ್ಳೇದ್ ಮಾಡ್ಲಿ.
ಆಶೀರ್ವಾದ ಮಾಡಿ.
Wish you both a happy married life.
ತಾವು ಈ ಕಂಪ್ನಿಗೆ MD ಆಗಿ ಬಂದಿದ್ದು ತುಂಬಾ ಸಂತೋಷ.
Thank you.
ತಾವು ದೊಡ್ಡ ಮನಸ್ಸು ಮಾಡಿ ನಮ್ಮ ಈ ಬಿಸ್ನೆಸ್ ಆಫರ್ನ ಒಪ್ಕೊಳ್ಳಿ ಸರ್.
ನಿಮ್ಮ ಆಫರ್ ಎಷ್ಟಕ್ಕಂತ ಹೇಳಿ.
2 ಲಕ್ಷಕ್ಕೆ ಒಪ್ಕೊಳ್ಳಿ ಸರ್. 50% ಅಡ್ವಾನ್ಸ್ ಇವತ್ತೇ ಕಳಿಸ್ಕೊಡ್ತೀವಿ.
ಸರಿ, ಹಾಗಾದ್ರೆ 2 ಲಕ್ಷಕ್ಕೆ ಒಪ್ಕೊಳ್ಳೋಣ. ನೀವು 1 ಲಕ್ಷ ರೂಪಾಯಿ ಇವತ್ತೇ ಕಳ್ಸ್ಕೊಡಿ.
Okay sir.
You are welcome.
Congratulations, ನೀವು MD ಆದ್ಗಳಿಗೆ ತುಂಬಾ ಚೆನ್ನಾಗಿದೆ. ನಮ್ಮ ಕಂಪ್ನಿ ಬಿಸ್ನೆಸ್ ತುಂಬಾ ಇಂಪ್ರೂವ್ ಆಗ್ತಿದೆ ಸರ್.
ಏನೋ ತುಂಬಾ ಮರ್ಯಾದೆ ಕೊಡ್ತಾ ಇದೀಯಾ? ಇನ್ನೊಂದ್ಸಲ ನನ್ಗೆ ಸಾಲ್ಗಿರ ಅಂದ್ರೆ ಹಲ್ಲು ಉದುರಿಸ್ಬಿಡ್ತೀನಿ ನೋಡು.
<laughs> ಅದ್ ಸರಿ ಅನಿಲ್, ನೀನೇನು ತಪ್ಪು ತಿಳ್ಕೊಳ್ತಾ ಇದ್ರೆ ನಂದೊಂದು ರಿಕ್ವೆಸ್ಟು. ನನ್ನ ತಂಗಿ ಮದುವೆ ನಿಶ್ಚಯ ಆಗ್ಬಿಟ್ಟಿದೆ. ನನಗೊಂದು 10,000 ರೂಪಾಯಿ ಬೇಕಾಗಿತ್ತು. ಸಾಲ ಅಂತ ಕೊಡು, ಇಲ್ಲದೆ ಇದ್ರೆ ಅಡ್ವಾನ್ಸ್ ಅಂತ ಆದ್ರೂ ಕೊಡು, ಪರವಾಗಿಲ್ಲ.
ಸಾಲಾಗಿಲ್ಲ ಎಲ್ಲ ಕೊಡಕ್ಕಾಗಲ್ಲ. ಅಡ್ವಾನ್ಸ್ 10,000 ರೂಪಾಯಿ ಕೊಡ್ತೀನಿ, ನಿನ್ಗಿಲ್ಲ ಅಂತೀನೇನೋ? Hello accountant.
Yes sir.
ನೋಡಿ, ನಮ್ಮ ಭಾಸ್ಕರ್ ಹೆಸರಿಗೆ ಒಂದು 10,000 ರೂಪಾಯಿ ಚೆಕ್ ಬರೆದು ಈಗಲೇ ತಗೊಂಬನ್ನಿ.
ಸರಿ sir. Sir,
Thank you.
excuse me sir, ತಾವು ಇದಕ್ಕೆ ಸೈನ್ ಮಾಡೋ ಹಾಗಿಲ್ಲ.
ಮತ್ತಿನ್ಯಾರು ಮಾಡಬೇಕು?
ಮೇಡಮ್ನವರು
ಪರವಾಗಿಲ್ಲ, ಒಂದು 10,000 ರೂಪಾಯಿ ಕ್ಯಾಶ್ ತಂದು ಕೊಡಿ.
ನಮ್ಮ ಕಂಪ್ನಿ ಅಕೌಂಟಿಂದ ಯಾವುದೇ ಪೇಮೆಂಟ್ ಮಾಡಬೇಕಾದ್ರೂ ಕೂಡ ಮೇಡಮ್ನವ್ರು ಒಪ್ಪಿಗೆ ಬೇಕಾಗುತ್ತೆ.
ಹೌದೌದು, ಕರೆಕ್ಟ್, ಹಾಗೆ ಇರಬೇಕು. ಪರವಾಗಿಲ್ಲ, ನೀವು ಹೋಗಿ. ನೀನೇನು ಯೋಚನೆ ಮಾಡಬೇಡ ಭಾಸ್ಕರ್, ಹೇಗಿದ್ರು ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀನಿ, ಬರ್ತಾ ಚೆಕ್ ಮೇಲೆ ಸೈನ್ ಹಾಕ್ಸ್ಕೊಂಡು ಬರ್ತೀನಿ.
ಪರವಾಗಿಲ್ಲ ಅನಿಲ್, ನಿನಗ್ ಕೊಡೋ ಮನಸ್ಸಿದ್ರು ನಿನ್ ಕೈಯಿಂದ ತಗೊಳ್ಳೋ ಭಾಗ್ಯ ನನ್ಗಿಲ್ವಲ್ಲ. ನೋಡು, ಈ ಕಂಪ್ನಿಲಿ ನಿನ್ಗಿಷ್ಟು ದೊಡ್ಡ ಅಧಿಕಾರ ಇದೆ, ಆದ್ರೆ ಮೇಡಮ್ನವ್ರ ಅಪ್ಪಣೆ ಇಲ್ಲದೆ ನೀನು ಒಂದು ಕಾಸು ಕೊಡೋ ಹಾಗಿಲ್ಲ. It's only fun, don't mistake me.
No, ಈ ಅಧಿಕಾರ ನನ್ನ ಹೆಂಡತಿ ಕೈಲಿರೋದು ನನ್ ತುಂಬಾ ಸಂತೋಷ. Behind every successful man there is a woman. I am proud of my wife Bhaskar.
ಅಯ್ಯೋ,
ಅನಿ, ಆ ಭಾಸ್ಕರ್ ತಂಗಿ ಮದುವೆ ಅಂತೆ, ಅವನೊಂದು 10,000 ರೂಪಾಯಿ ಅಡ್ವಾನ್ಸ್ ಕೇಳ್ತಾ ಇದ್ದಾನೆ, ಕೊಡೋಣ?
ನೋನು ಕೊಡ್ಬೇಡಿ, ಆಮೇಲೆ ಪ್ರತಿಯೊಬ್ರು ಅಡ್ವಾನ್ಸ್ ಕೇಳಕ್ ಶುರು ಮಾಡ್ತಾರೆ. It is not a good practice.
<laughs> You are right, you are always right and I am always wrong. <laughs>
ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ, ಕಂಪನಿ ಎಕ್ಸ್ಪ್ಯಾಂಡ್ ಮಾಡೋದಕ್ಕೊಂದು ಪ್ರಾಜೆಕ್ಟ್ ಹಾಕಿದ್ದೀನಿ, ಒಳ್ಳೆ ಲಾಭ ಇದೆ, ಎಕ್ಸ್ಪ್ಯಾಂಡ್ ಮಾಡೋಣ?
ಬೇಡ, ನಮ್ಗೆ ಈಗ ಸಿಗ್ತಿರೋ ಲಾಭನೇ ಸಾಕು, ಅತಿ ಆಸೆ ಬೇಡ. ಈಗಲೇ ತಿಂಗಳಲ್ಲಿ 15 ದಿನ ಟೂರ್ ಹೋಗ್ತೀರಾ, ಇನ್ನು ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಿದ್ರೆ ನನ್ ಕೈ ಸಿಗ್ತೀರಾ? ನಾವ್ ಯಾವಾಗ್ಲೂ ಹೀಗೆ ಇರ್ಬೇಕು, ಆನಂದವಾಗಿರ್ಬೇಕು.
You are right, expansion ಬೇಡ, ಲಾಭನೂ ಬೇಡ. ಹೇಳೋದಕ್ಕೆ ಮರ್ತೇ ಬಿಟ್ಟಿದೆ, ನಾಳೆನೇ ಮೈಸೂರಿಗೆ ಹೋಗ್ಬೇಕು. ಏಜೆಂಟಿಗೆ ಹೇಳಿದ್ದೀನಿ ಬರ್ತೀನಿ ಅಂತ.
ಹಾ, ಬಿಟ್ಟು ಹೋಗಲ್ಲ ಅಂದ್ರಿ, ಆಗ್ಲೇ ಹೋಗೋ ಮಾತಾಡ್ತಾ ಇದ್ದೀರಾ.
ಇಲ್ಲ ಇಲ್ಲ, ಇದೇ ಕೊನೆ, ಇದಾದ್ಮೇಲೆ ಎಲ್ಲೂ ಹೋಗಲ್ಲ. ಓಕೆ?
ಪ್ರಾಮಿಸ್? ಏ ಅಯ್ಯೋ, ಬಿಡ್ರಿ, ಬಿಡ್ರಿ ಅಂದ್ರೆ ಅಯ್ಯೋ.
ನೋಡಿ, 3 ಪೀಸ್ ಸೂಟ್ ಹಾಕೊಳ್ಳಿ, ಸಂಜೆ ಪಾರ್ಟಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾ, 6 ಖರ್ಚು ಬಿಟ್ಟಿದ್ದೀನಿ, ಕಳ್ಕೊಂಡ್ ಬರ್ಬೇಡಿ. ಅಲ್ಲಿ ತುಂಬಾ ಚಳಿ, ಅದಕ್ಕೋಸ್ಕರ ಸ್ವೆಟರ್ ಇಟ್ಟಿದ್ದೀನಿ. ಬಿಸ್ನೆಸ್ ಅಂತ ತುಂಬಾ ತಿರುಗಾಡಿ ಆಯಾಸ ಮಾಡ್ಕೋಬೇಡಿ, ಅಲ್ಲಿ ಇಲ್ಲಿ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡಿ. ನೋಡಿ, ನಾನ್ ನಿಮ್ಗೆ ಹೇಳ್ತಾ ಇರೋದು, ಕೇಳಿಸ್ಕೊತಿದ್ದೀರಾ?
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸಮೇತ ಕೇಳಿಸ್ಕೊತಾ ಇದ್ದೀನಿ. ಈ ಟೂರ್ ಹೋಗೋದಂದ್ರೆ ತುಂಬಾ ಬೇಜಾರಪ್ಪ. ಅದು ನಿನ್ ಬಿಟ್ಟು ಹೋಗ್ಬೇಕಲ್ಲ. ನಿರುದ್ಯೋಗಿ ಆಗಿರುವಾಗ ಊರೂರು ಸುತ್ತಾ ಇದ್ದೆ, ಈಗ ಉದ್ಯೋಗಿಯಾಗಿ ಎಲ್ಲಾ ಕಡೆ ಅಲಿಬೇಕು. ಅವ್ರು ಏನ್ ಮಾಡೋದು, ಕೆಲ್ಸಕ್ಕೆ ಹೋಗ್ಲೇಬೇಕಲ್ಲ. ಬರ್ಲಾ?
ಬೇಗ ಬಂದ್ಬಿಡಿ.
ಕೆಲ್ಸ ಮುಗಿದ ಕೂಡಲೇ ಬೇಗ ಬಂದ್ಬಿಡ್ತೀನಿ. ನೋಡು, ರಾತ್ರಿ ಹೊತ್ತು ಕಿಟಕಿ ಬಾಗ್ಲೆಲ್ಲ ಸರಿಯಾಗಿ ಹಾಕೊಂಡು ಮಲ್ಕೋ.
ಆಗಾಗ ಫೋನ್ ಮಾಡ್ತಾ ಇರಿ.
ಮೈಸೂರು ಹೋದ ತಕ್ಷಣ ಫೋನ್ ಮಾಡ್ತೀನಿ.
ಏ
Bye,
bye.
take care.
Hello hello Anil, ನಿಮ್ ಫೋನ್ಗೋಸ್ಕರ ನಾನು ಎಷ್ಟೊತ್ತಿಂದ ಕಾಯ್ತಿದ್ದೀನಿ ಗೊತ್ತಾ?
Good news dear, business deal finalise ಆಯ್ತು. ಏನಿಲ್ಲ ಅಂದ್ರೂ ಕಂಪ್ನಿಗೆ 5 ಲಕ್ಷ ರೂಪಾಯಿ ಲಾಭ.
Wow, congrats. ನೀವ್ ಯಾವಾಗ ಬರ್ತಿದ್ದೀರಾ ಹೇಳಿ?
ಅಂದಾಗೆ ಪಾರ್ಟಿ ಕೊಡ್ಬೇಕಾದ ಅಡ್ವಾನ್ಸ್ ರೆಡಿ ಇದೆಯಾ?
ಓ, ಇವತ್ತು ಬೆಳಗ್ಗೆ ತಾನೇ 2 ಲಕ್ಷ ಡ್ರಾ ಮಾಡಿ ಸೇಫ್ನಲ್ಲಿ ಇಟ್ಟಿದ್ದೀನಿ.
ಜೋಪಾನ,
ಅದ್ ಸರಿ, ನೀವ್ ಯಾವಾಗ ಬರ್ತಿದ್ದೀರಾ ಹೇಳಿ? ನೀವಿಲ್ದಿದ್ ಒಂದೊಂದು ರಾತ್ರಿನೂ ಒಂದೊಂದು ಯುಗ ನನಗೆ.
ಇದು ಒಂದು ಯುಗ ಕಳೆದು ಬಿಡು. I am there early in the morning.
Good night.
Good night, sweet dreams.